ಸಂಜೆ ಹೊತ್ತು ತಿನ್ನೋದಕ್ಕೆ ಕರ್ನಾಟಕದಲ್ಲಿ ಸಿಗೋಂಥ 5 ಬೆಸ್ಟ್ ಸ್ನ್ಯಾಕ್ಸ್ ಯಾವುದು?
ಓಕೆ, ಐದನೇ ಫುಡ್ ನಾನು ಈವ್ನಿಂಗಲ್ಲಿ ತಿನ್ನುವಂಥದ್ದು ಮಖಾನ, ಜಲನೈದಿಲೆ ಬೀಜ ಅಂತ ಹೇಳ್ತಾರಲ್ಲ, ಅದ್ರದ್ದು ಫ್ರೈ ಅಥವಾ ಸಾಟೆಡು.
ನಾನು ಎಷ್ಟೊಂದು ರೆಸಿಪೀಸ್ ಹಾಕಿದ್ದೀನಿ. ನಾಲ್ಕನೇದು?
ಸ್ಪ್ರೌಟ್ಸ್ ಉಸ್ಲಿ, ಅಂದರೆ ಈಗ ಹೆಸರು ಕಾಳ್ದು ಸ್ಪ್ರೌಟ್ಸ್ ಮಾಡಿ ಅದರದ್ದು ಉಸ್ಲಿ ಥರ ಎಲ್ಲ ಮಾಡ್ತೀವಲ್ಲ ಸಂಜೆ ಹೊತ್ತಿನ, ಇದಕ್ಕೆ ನಂಗೆ ಇಷ್ಟ. ಗೋಬಿ ಮಂಚೂರಿ, ಪಾನಿಪುರಿನೆಲ್ಲ ಲೋ ರೇಟಿಂಗ್ ಕೊಟ್ಟಿದ್ದೀರಾ ಅಂದರೆ ನಾವೇನು ತಿನ್ನಲಿ ಅಂತ ಕೇಳ್ತಾ ಇದ್ರು.
ಮೂರನೇದು?
ಶೇಂಗಾ ಬೀಜ, ರೋಸ್ಟೆಡ್ ಶೇಂಗಾ ಬೀಜ ಅಥವಾ ಬೇಯಿಸಿ ಮಾಡಿರುವಂತಹ ಶೇಂಗಾ ಚಾಟ್ಸು.
ನನ್ನ ಪ್ರೊಫೈಲ್ ಇದೆ ರೆಸಿಪಿ.
ಪ್ರೊಫೈಲಲ್ಲಿ ಇದೆಯಾ? ಎಲ್ಲ ನಿನ್ನ ಪ್ರೊಫೈಲಲ್ಲಿ ಎಲ್ಲ ಸಿಗತ್ತೆ, ಬಟ್ ಜನ ನೋಡ್ಬೇಕಷ್ಟೆ.
ಎರಡನೇದು?
ಇದು ಬೇರೆ ನಟ್ಸು ಲೈಕ್ ಬಾದಾಮ್, ವಾಲ್ನಟ್ಸ್, ಸೀಡ್ಸು ನಟ್ಸು ತೊಗೊಳೋದು better. Best roasted or soaked nuts better option.
ಮೊದಲನೇದು?
ಮೊದಲನೇದು ಎಲ್ರಿಗೂ ಇಷ್ಟ ಆಗಿರೋಂಥ option, though it's a carb, but ಕಡಿಮೆ ತಿಂದರೆ ಏನು ತೊಂದರೆ ಇಲ್ಲ. ಏನು ಹೇಳು, ಚುರುಮುರಿ, ಮಂಡಕ್ಕಿ.
ಹೆಲ್ದಿಯಾಗಿ ಮನೇಲೇ ಮಾಡ್ಕೋಬೇಕು. ಓಕೆ, ಅದೊಂದು ರೆಸಿಪಿ ಮಾಡ್ಬಿಡ್ಲಾ? ಸರಿ ಬಾ, ಚುರುಮುರಿ ತಿನ್ನೋಣ ಹೋಗಿ.